ಹ್ಮ್. ಯಾರ್ ಬೇಕ್ರೀ?
ನಮಸ್ಕಾರ ರೀ, ನನ್ನ ಹೆಸರು ವಿನೋದ್. ಈ ಫ್ಲ್ಯಾಟಲ್ಲಿ ಮಳಿಗೆ ಮನೇಲಿ ಹೊಸ್ದಾಗಿ ಬಾಡಿಗೆ ಬಂದಿದ್ದೆ ನಾನು. ಇವತ್ತೇ ಹಾಲು ಕಾಸಿದ್ದೀನಿ, ಅದಕ್ಕೆ ಈ ಹಾಲನ್ನ ನಿಮಗೆ ಕೊಡೋಕೆ ಬಂದಿದ್ದೆ.
ಓ ಹೌದಾ, ಒಳಗ್ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ತಗೊಳ್ಳಿ ನಿಮ್ ಟಂಬ್ಲರ್.
ಹ್ಞೂ ಮನೇಲಿ ಯಾರೂ ಇಲ್ವಾ ಮೇಡಮ್? ನೀವು ಮಾತ್ರ ಒಂಟಿಯಾಗಿ ಮನೇಲಿದ್ದೀರಾ?
ಹೌದು ರೀ, ನನ್ ಯಜಮಾನ್ರು ನೈಟ್ ಡ್ಯೂಟಿಗ್ ಹೋಗಿದಾರೆ. ಇವಾಗ್ ನಾನೊಬ್ಳೇ ಮನೇಲಿರೋದು. ಇನ್ನೂ ಸ್ವಲ್ಪೊತ್ತಲ್ಲಿ ಅವ್ರ್ ಮನೆಗ್ ಬಂದ್ಬಿಡ್ತಾರೆ.
ಹೋ ಹೌದಾ, ಓಕೆ ಓಕೆ ಮೇಡಮ್.
ನೀವು ಮೇಲ್ಗಡೆ ಮನೇಲಿ ಒಟ್ಟು ಎಷ್ಟ್ ಜನ ಇದೀರ?
ಅಲ್ಲಿ ನಾನು ಒಬ್ಬನೇ ಬಾಡಿಗೆಗಿರೋದು.
ಹೌದಾ! ಆ ಮನೆ ಬಾಡಿಗೆ ತುಂಬಾ ಜಾಸ್ತಿ ಅಂತ ನನ್ ಯಜಮಾನ್ರು ಹೇಳುದ್ರು. ನಿಮಿಗ್ ಓಕೆನಾ?
ಪರವಾಗಿಲ್ಲ ಮೇಡಮ್, ನಾನು ಐ ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಸಂಬಳ ಚೆನ್ನಾಗೇ ಬರುತ್ತೆ, ನನಗೇನು ಸಮಸ್ಯೆ ಇಲ್ಲ.
ಹ್ಮ್.
ನನಗೆ ಬರೋ ಸಂಬಳಕ್ಕೆ ಈ ಬಾಡಿಗೆ ಎಲ್ಲ ತುಂಬ ಸಾಧಾರಣವಾದ ವಿಷಯ.
ಓಕೆ, ನೀವಿರೋದು ಏ.ಸಿ. ರೂಮ್ ತಾನೇ?
ಹೌದು madam, A C room.
ಸರಿ ಸರಿ.
Okay madam, ನಾನು ರೂಮ್ ಅರೇಂಜ್ ಮಾಡಬೇಕು. ನಿಮಗೇನು ಸಹಾಯ ಬೇಕಂದ್ರೂ ನನ್ನ ಹತ್ರ ಸಂಕೋಚ ಪಡದೆ ಕೇಳಿ. ಏನು ಸಹಾಯ ಬೇಕಂದ್ರೂ ನಾನು ಮಾಡ್ತೀನಿ, ಓಕೆನಾ?
ಅಯ್ಯಯ್ಯೋ, ಅದೆಲ್ಲ ಯಾಕ್ರೀ?
ಅದಿಲ್ಲ ಮೇಡಮ್, ಒಂದೇ ಫ್ಲ್ಯಾಟಲ್ಲಿದ್ದೀವಿ, ಒಬ್ರಿಗೊಬ್ರು ಸಹಾಯ ಮಾಡಿದರೆ ಒಳ್ಳೆ ತಾನೇ.
ನೀವ್ ಹೇಳೋದು ನಿಜನೇ ರೀ.
ಸರಿ ಮೇಡಮ್, ನಾನು ಹೊರಡ್ತೀನಿ.
ಹ್ಮ್.
ನನ್ನ ನಂಬರ್ನ ನೀವು ನೋಟ್ ಮಾಡ್ಕೊತೀರಾ?
ಯಾಕ್ರೀ?
ಅದೇ ಹೇಳಿದ್ನಲ್ವ ಮೇಡಮ್, ನಿಮಗೆ ಯಾವಾಗ ಏನು ಸಹಾಯ ಬೇಕಂದ್ರೂ ನಾನು ಕಾಲ್ ಮಾಡಿ.
ನಂಬರೆಲ್ಲ ಯಾಕ್ರೀ? ನಾವ್ ಒಂದೇ ಫ್ಲಾಟಲ್ಲಲ್ವಾ ಇರೋದು? ಕರ್ದ್ರೆ ಬಂದ್ಬಿಡ್ತೀರಲ?
ಅದು ಕರೆಕ್ಟೇ ಮೇಡಮ್, ನಾನು ಬರ್ತೀನಿ, ಆಮೇಲೆ ಭೇಟಿಯಾಗೋಣ.
Okay okay.
ನಾನು ಹೋಗಿ ಬರ್ತೀನಿ.
ಹ್ಮ್.
ಏನೇ ಡೋರ್ ಓಪನ್ ಮಾಡಿಬಿಟ್ಟು ನಿಂತಿದ್ಯಾ, ಏನಾಯ್ತು?
ಮೇಲ್ಗಡೆ ಮನೇಲಿ ಒಂದ್ ಹುಡ್ಗ ಹೊಸ್ದಾಗ್ ಬಾಡ್ಗೆಗ್ ಬಂದಿದಾನೆ. ಇವತ್ತೇ ಹಾಲ್ ಕಾಯ್ಸಿದ್ನಂತೆ, ಅದೇ ಇವಾಗ್ ಬಂದು ಕೊಟ್ಟೋದ. ಹಾಂ.
ಹೌದಾ, ಸರಿ ಬಾ, ತಲೆ ನೋವ್ತಾ ಇದೆ, ಟೀ ಹಾಕ್ಕೊಡು.
ಆ. ಹ್ಮ್. ಹಾಂ.
ಹ್ಞೂ
ಹ್ಮ್ ಹ್ಮ್.
ಏನೇ ತುಂಬ ಕೋಪದಿಂದ ಇದೆಯಾ ಅನಿಸುತ್ತೆ. ಏನಾದರೂ ಹೇಳಿದ್ರೆ ತಾನೇ ಗೊತ್ತಾಗೋದು.
ನಾನ್ ಹೇಳಿದ್ರೆ ಮಾತ್ರ ನೀವು ಕೇಳ್ಲಿಕ್ ಹೋಗ್ತೀರಾ? ಏನೇ ಇದ್ರೂ ನಿಮ್ಮಿಷ್ಟಕ್ಕೇ ಮಾಡ್ಲಿಕ್ ಹೋಗ್ತೀರ.
ಏನು ವಿಷಯ ಅಂತ ಹೇಳಿದ್ರೆ ತಾನೇ ಗೊತ್ತಾಗುತ್ತೆ.
ಏನೂಂದ್ರೆ ನಾನ್ ನಿಮ್ಗ್ ಎಷ್ಟ್ ಸಲ ಹೇಳಿದೀನಿ ನೈಟ್ ಡ್ಯೂಟಿಗ್ ಹೋಗೋದ್ಬೇಡ ಅಂತ. ಹೀಗ್ ಮಾಡಿದ್ರೆ ಹೇಗ್ರೀ? ನಿಮ್ಮಿಷ್ಟಕ್ಕೆ ಎಲ್ಲನೂ ಮಾಡ್ತಾ ಇದೀರ. ನಿಮ್ಮನ್ನ ಮದ್ವೆ ಮಾಡ್ಕೊಂಡಿದ್ರಿಂದ ನನಗ್ ಚೂರೂ ಸಹ ಸಂತೋಷನೇ ಇಲ್ಲ ರೀ.
ಏಯ್, ಮತ್ತೆ ಏನೇ ಮಾಡಕ್ಕೆ ಹೇಳ್ತೀಯ ನೀನು ನನ್ನ? ಕೆಲ್ಸಕ್ಕೆ ಹೋಗದೆ ಮನೇಲೇ ನಿನ್ನ ಜೊತೆ ಕೂತ್ಕೊಂಡಿರ್ಬೇಕು ಅಂತ ಹೇಳ್ತಿದ್ಯಾ?
ನಾನೇನ್ ಆ ಥರ ಹೇಳ್ತಾ ಇಲ್ಲ ರೀ. ನಮಿಗ್ ಮದ್ವೆ ಆಗಿದ್ರಿಂದ ಬರೇ ನೈಟ್ ಡ್ಯೂಟಿಗ್ ಮಾತ್ರ ಹೋಗ್ತಾ ಇದೀರ ನೀವು. ನೀವ್ ನಿಮ್ ಕಂಪನಿನಲ್ಲಿ ಡೇ ಶಿಫ್ಟ್ ಬೇಕೂಂತ ಕೇಳ್ಬೋದಲ್ವಾ? ನಿಮ್ ಕಂಪನಿನಲ್ ವರ್ಕ್ ಮಾಡೋರೆಲ್ರೂ ನೈಟ್ ಶಿಫ್ಟ್ ಮಾತ್ರ ಮಾಡ್ತಾರೇನು? ಎರ್ಡ್ ಶಿಫ್ಟೂ ಮಾಡ್ತಾ ಇದಾರಲ್ವಾ? ನಿಮ್ ಮ್ಯಾನೇಜರ್ ಹತ್ರ ಹೇಳಿ ಒಂದ್ವಾರ ನೈಟ್ ಶಿಫ್ಟು ಒಂದ್ವಾರ ಡೇ ಶಿಫ್ಟು ಹಾಕಕ್ ಹೇಳಿ. ಹಾಗ್ ಮಾಡ್ದೇ ದಿನಾ ನೀವು ನೈಟ್ ಶಿಫ್ಟ್ ಹೋದ್ರೆ ಹೇಗ್ ಹೇಳಿ?
ಇಲ್ಲಿ ನೋಡು, ಈ ಕಾಲದಲ್ಲಿ ಒಂದು ಒಳ್ಳೆ ಕೆಲಸ ಸಿಗೋದೇ ಎಷ್ಟು ಕಷ್ಟ ಗೊತ್ತಾ ನಿನಗೆ? ಹಂಗಿರೋವಾಗ ಒಳ್ಳೆ ಸ್ಯಾಲ್ರಿ ಜೊತೆ ಈ ಕೆಲಸ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಲೇ ಅನ್ಕೋತಾ ಇದ್ದೀನಿ ಗೊತ್ತಾ? ಅದರಿಂದನೇ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಈ ನೈಟ್ ಶಿಫ್ಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಾವು ಇಷ್ಟೊಂದು ಸಂತೋಷವಾಗಿರೋದಕ್ಕೆ ಈ ಕೆಲಸ ತಾನೇ ಕಾರಣ, ನೀನೇ ಹೇಳು.
ಆದ್ರೆ ನಾನ್ ಸಂತೋಷ್ವಾಗಿಲ್ಲ ರೀ.
ಏನು ಹೇಳ್ದೆ? ನೀನು ಸಂತೋಷವಾಗಿಲ್ವಾ?
ಹೌದು ರೀ, ನಾನ್ ಒಬ್ಳೇ ಹೇಗ್ರೀ ಸಂತೋಷ್ವಾಗಿರೋದು? ಹೊಸ್ದಾಗ್ ಮದ್ವೆ ಮಾಡ್ಕೊಂಡಿರೋ ಹೆಣ್ಣು ದಿನಾ ಒಂಟಿಯಾಗ್ ಮಲ್ಕೊಳೋದು ಎಷ್ಟ್ ಕಷ್ಟ ಅಂತ ನಿಮ್ಗೆಲ್ಲ ಅರ್ಥಾಗಲ್ಲ ರೀ. ನೀವ್ ದಿನಾ ನೈಟ್ ಡ್ಯೂಟಿ ನೋಡ್ಬಿಟ್ಟು ಬಂದ್ ತಕ್ಷಣ ಮಲ್ಕೊಂಬಿಡ್ತೀರ, ಮಧ್ಯಾಹ್ನ ಲಂಚ್ ತಿಂದ್ಬಿಟ್ಟು ಮತ್ತೆ ಮಲ್ಕೊತೀರ, ಸಾಯಂಕಾಲ ಎದ್ದು ತಿರ್ಗಾ ಕೆಲ್ಸಕ್ ಹೋಗ್ಬಿಡ್ತೀರ. ದಿನಾ ಈ ಥರ ತಾನೇ ನಡೀತಾ ಇದೆ. ನಾವೂ ಸಂತೋಷ್ವಾಗಿರೋದ್ ಬೇಡ್ವೇನ್ರಿ?
ಸರಿ, ನೀನು ಇಷ್ಟು ಹೇಳೋದ್ರಿಂದ ನಾನು ಆಫೀಸ್ನಲ್ಲಿ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ.
ಯಾವಾಗ್ ಇದ್ರ್ ಬಗ್ಗೆ ಕೇಳುದ್ರೂ ಸ್ವಲ್ಪ ಇರು, ಆಫೀಸಲ್ ಕೇಳ್ ಹೇಳ್ತೀನಿ ಅಂತಾನೇ ಹೇಳ್ತಾ ಇದೀರ. ನನಗೆ ನೀವ್ ಹೇಳಿದ್ದನ್ನ ಕೇಳಿ ಕೇಳಿ ಸುಸ್ತಾಯ್ತ್ರಿ. ಯಾಕ್ರೀ ಸುಳ್ಳ್ ಹೇಳಿ ಮೋಸ ಮಾಡ್ಬೇಕು? ನಮಿಗೆ ಮದುವೆ ಆಗಿ ಇಷ್ಟು ತಿಂಗ್ಳಲ್ಲಿ ಸ್ವಲ್ಪ ದಿನನಾದ್ರೂ ಸಂತೋಷ್ವಾಗಿದ್ದಿದೀವಾ? ನಾವಿಬ್ರೂ ಸಂತೋಷ್ವಾಗಿರ್ಬೇಕಂದ್ರೆ ನಮ್ ಜೀವನ ಶುರು ಮಾಡ್ಬೇಕ್ರಿ.
ಏಯ್, ಮುಗ್ದೋಗಿರೋದನ್ನ ಮಾತಾಡಬೇಡ. ಇವತ್ತು ಖಂಡಿತವಾಗ್ಲೂ ಆಫೀಸ್ನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ. ಸಂತೋಷನಾ? ನಾನು ಇವಾಗ ಆಫೀಸ್ಗೆ ಹೋಗ್ಲಾ?
ಆಯ್ತು, ಹೋಗ್ಬನ್ರಿ.
ಏಯ್, ಅದು ನೀನು ಸ್ವಲ್ಪ ಸಂತೋಷವಾಗಿ ನಗ್ನಗ್ತಾ ಹೇಳ್ಬೋದಲ್ವಾ?
<laughs> ಓಕೆ, ಬಾಯ್.
ಓಕೆ ಬಾಯ್, ಓಡ್ ಬರ್ತೀನಿ.
ಹ್ಮ್. ಹಲೋ ಅಮ್ಮ, ಹೇಗಿದ್ಯಮ್ಮ?
ಹಾ, ನಾನ್ ಚೆನ್ನಾಗಿದ್ದೇನಮ್ಮ, ನೀನ್ ಹೇಗಿದ್ದೀಯಾ?
ಆ, ನಾನ್ ಚೆನ್ನಾಗಿದ್ದೀನಮ್ಮ.
ಅಳಿಯಂದ್ರೆ ಎಲ್ಲಿದ್ದಾರಮ್ಮ? ಪಕ್ಕದಲ್ಲೇ ಇದ್ದಾರಾ? ಮಾತಾಡ್ಬೋದಾ?
ಏನಮ್ಮ ನೀನು, ಯಾವಾಗ್ಲೂ ಅವ್ರು ನನ್ ಜೊತೆನಾ ಇರ್ತಾರೆ? ಅವ್ರಿಗ್ ಯಾವಾಗ್ಲೂ ಆಫೀಸೇನೇ ಅಲ್ವಾ ಮುಖ್ಯ?
ಏನಮ್ಮ ಆಯ್ತು? ಅಳಿಯಂದ್ರೆ ಇವತ್ತು ನೈಟ್ ಡ್ಯೂಟಿಗೆ ಹೋಗ್ಬಿಟ್ರಾ?
ಹೌದಮ್ಮ, ನಿಮ್ ಅಳಿಯಂದ್ರು ಯಾವಾಗ್ಲೂ ನೈಟ್ ಶಿಫ್ಟಿಗೇ ಹೋಗ್ತಾ ಇದಾರೆ. ಡೇ ಶಿಫ್ಟಿಗ್ ಕೇಳಿ ನೋಡಿ ಅಂತ ನಾನ್ ಅವ್ರಿಗೆ ಎಷ್ಟೋ ಸಲ ಹೇಳಿ ಆಯ್ತು. ಅವ್ರು ಕೇಳುದ್ರಾ ಇಲ್ವಾ ಅಂತ ಗೊತ್ತಿಲ್ಲ, ಈವಾಗ್ಲೂ ನೈಟ್ ಡ್ಯೂಟಿಗೇ ಹೋಗ್ತಾ ಇದಾರವ್ರು.
ಅವ್ರ್ ನಾನ್ ಹೇಳುದ್ ಮಾತೇ ಕೇಳೋದಿಲ್ಲ. ಅವ್ರ್ ಸಂತೋಷ್ವಾಗೇ ಇದಾರೆ, ಆದ್ರೆ ನನ್ ಕಷ್ಟ ನನ್ಗೇ ಅಲ್ವಾ ಗೊತ್ತು?
ಸರಿ ಸರಿ ಬಿಡು, ನೀನು ಊಟ ಮಾಡಿದ್ಯಾ ಇಲ್ವಾ?
ಆ, ಇವಾಗ್ಲೇ ತಿಂದೆ. ಊಟಕ್ಕೆಲ್ಲ ಏನೂ ಇಲ್ಲಿ ಕಡ್ಮೆ ಇಲ್ಲ.
ಸರಿ ಸರಿ, ನೀನು ಮಲ್ಕೊಂಡು ನಿದ್ದೆ ಮಾಡು. ನಾಳೆ ಬೆಳಗ್ಗೆ ನಿನ್ನ ಹತ್ರ ಮಾತಾಡ್ತೀನಿ, ಸರಿನಾ?
ಸರಿ ಅಮ್ಮ, ಬಾಯ್.
ಬಾಯ್.
ಹಲೋ.
ಹಲೋ, ಏನೇ ಈ ಟೈಮಲ್ಲಿ ಫೋನ್ ಮಾಡಿದ್ಯಾ?
ಏನೂ ಇಲ್ವೇ, ನಿನ್ನತ್ರ ಮಾತಾಡ್ಬೇಕನ್ಸ್ತು, ಅದಕ್ಕೆ ಕಾಲ್ ಮಾಡ್ದೆ. ಯಾಕೆ, ನಾನ್ ನಿನಗ್ ಫೋನ್ ಮಾಡ್ಬಾರ್ದೇನು?
ನೀನು ಯಾವಾಗ ಬೇಕಾದರೂ ಫೋನ್ ಮಾಡ್ಬೋದು ಕಣೆ. ನಾನು ಈಗಲೇ ಮಲ್ಕೊಳ್ಳೋಣ ಅಂತ ಎಲ್ಲ ತೆಗ್ದಿಡ್ತಾ ಇದ್ದೆ, ಕರೆಕ್ಟಾಗಿ ನೀನು ಫೋನ್ ಮಾಡಿದೆ.
ಏಯ್ ಶರಣ್ಯ,
ಹ್ಞೂ
ಹೌದಾ?
ಶರಣ್ಯ!
ಹಾಂ ಹಾಂ ಎರಡು ನಿಮಿಷ ರೀ, ಬಂದ್ಬಿಟ್ಟೆ.
ಏಯ್, ಯಾರೇ ಅದು? ಇಷ್ಟೊತ್ನಲ್ ನಿನ್ನ ಕರೀತಾ ಇದಾರೆ?
ಬೇರೆ ಯಾರು ಕರೀತಾರೆ, ನಮ್ಮ ಯಜಮಾನ್ರೇ.
ಏನಾಯ್ತೇ? ಯಾಕಿವಾಗ್ ಕರೀತಾ ಇದಾರೆ ಅವ್ರು?
ಏನೇ ಗೊತ್ತಿಲ್ದಿರೋ ಹಾಗೆ ಕೇಳ್ತಾ ಇದೀಯಾ? ಒಬ್ಬ ಗಂಡ ಹೆಂಡ್ತಿನ ಹತ್ತು ಗಂಟೆ ಮೇಲೆ ಯಾಕೆ ಕರೀತಾರೆ? ಮಗು ಥರ ಕೇಳ್ತಾ ಇದೀಯಾ? ಈಗ ಮಾತ್ರ ನಾನು ಅಲ್ಲಿ ಹೋಗ್ಲಿಲ್ಲ ಅಂತ ಇಟ್ಕೋ, ನನ್ನ ಕತೆ ಮುಗೀತು ಅಷ್ಟೇ. ಮತ್ತೆ ಅವ್ರನ್ನ ಸಮಾಧಾನ ಮಾಡೋದು ತುಂಬಾ ಕಷ್ಟ.
ಓ ಹೌದಾ? Okay okay.
ಅದಿರ್ಲಿ, ಇಷ್ಟೊತ್ನಾಗ ಫೋನ್ ಮಾಡಿದ್ಯಾ? ನಿಮ್ಮ ಯಜಮಾನ್ರೆಲ್ಲಿ? ಇನ್ನೂ ನಿದ್ದೆ ಮಾಡಕ್ ಬಂದಿಲ್ವಾ? ಎಲ್ಲೋದ್ರೆ ಅವರು?
ಹ್ಮ್, ಅವ್ರ್ ಬಗ್ಗೆ ಕೇಳ್ತಾ ಇದ್ಯಾ? ಅವ್ರ್ ಜೊತೆಗಿದ್ರೆ ನಾನ್ಯಾಕೆ ನಿನಗ್ ಫೋನ್ ಮಾಡ್ತೀನಿ? ಅವ್ರಿಲ್ಲಿಲ್ಲ.
ಏನೇ ಏನ್ ಹೇಳ್ತಾ ಇದೀಯಾ? ಹಾಗಾದ್ರೆ ನಿಮ್ಮ ಯಜಮಾನ್ ನಿನ್ ಜೊತೆ ಇಲ್ವಾ?
ಹೌದು ಕಣೇ, ನನ್ ಯಜಮಾನ್ರು ನೈಟ್ ಡ್ಯೂಟಿಗ್ ಹೋಗಿದಾರೆ. ನೈಟ್ ಡ್ಯೂಟಿಗ್ ಹೋಗ್ಬೇಡಿ ಅಂತ ನಾನೂ ಅವ್ರತ್ರ ಎಷ್ಟೋ ಸಲ ಹೇಳ್ನೋಡ್ದೆ, ಅವ್ರು ಕೇಳ್ತಾನೇ ಇಲ್ಲ. ಮದ್ವೆ ಆದ್ ದಿನದಿಂದ ಅವ್ರ್ ಹೀಗೇ ಮಾಡ್ತಾ ಇದಾರೆ. ನಾನೂ ಹೇಳಿ ಹೇಳಿ ನೋಡಿ ನನ್ಗೇ ಛೀ ಅನ್ಸ್ಬಿಡ್ತೆ. ಏನ್ಮಾಡೋದು? ಎಲ್ಲ ನನ್ ಹಣೆಬರಹ. ಆ ದೇವ್ರು ನನ್ ತಲೆಲಿ ಮದ್ವೆ ಆದ್ರೂ ನಾನ್ ಒಂಟಿಯಾಗೇ ಇರ್ಬೇಕೂಂತ ಬರ್ದಿಟ್ಬಿಟ್ರೋ ಏನೋ.
ಸರಿ, ಹಾಗಾದ್ರೆ ಏನ್ ಮಾಡೋಣ ಅಂತಿದೀಯಾ? ಒಂಟಿಯಾಗಿರೋಕ್ ನಿನ್ ಕಷ್ಟವಾಗಿಲ್ವಾ?
ಏನೇ ಹೇಳ್ತಾ ಇದ್ಯಾ, ಕಷ್ಟ್ವಾಗಿರಲ್ವೇನು? ಆದ್ರೆ ಅವ್ರಿಗ್ ಅರ್ಥಾಗ್ತಾ ಇಲ್ವೇ? ಏನ್ ಮಾಡೋದು?
ಈ ಥರನೇ ನಮ್ಮ ಯಜಮಾನ್ರು ಕೂಡ ಎರಡು ತಿಂಗಳು ಫಾರಿನ್ ಟ್ರಿಪ್ ಹೋಗಿದ್ರು. ಆ ಎರಡು ತಿಂಗಳು ಅವ್ರು ನನ್ನ ಜೊತೆ ಇಲ್ದಿರ ನಾನು ಎಷ್ಟು ಕಷ್ಟ ಬಿದ್ದೆ ಗೊತ್ತಾ? ಅವರು ಕೂಡ ಯಾವಾಗ ಮನೆಗೆ ಹೋಗ್ತೀನೋ ಅಂತ ಕಾಯ್ತಾ ಇದ್ರು. ಇವ್ರೇನಂದ್ರೆ ನಿನ್ನನ್ನು ಬಿಟ್ಬಿಟ್ಟು ನೈಟ್ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ನಿನ್ನನ್ನು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅನ್ಸುತ್ತೆ ಕಣೆ. ಹೀಗೆ ಬಿಟ್ರೆ ಕೆಲ್ಸಕ್ಕಾಗಲ್ಲ. ಆದಷ್ಟು ಬೇಗ ನಿಮ್ಮ ಯಜಮಾನ್ರನ್ನ ಡೇ ಶಿಫ್ಟ್ ತಗೊಳಕ್ ಹೇಳೆ, ಆಗ್ಲೇ ಸರಿ ಹೋಗೋದು. ಏನು ಹೇಳಿದ ಅರ್ಥ ಆಯ್ತಾ?
ಆಯ್ತು ಕಣೇ, ಹೇಳಿ ನೋಡ್ತೀನಿ. ಬೆಳಗ್ಗೆ ಮಾತಾಡಣ.
ಹ್ಮ್ ಆಯ್ತು ಇಡು.
ಹ್ಮ್.
ಹ್ಮ್. ಹ್ಮ್. ಅ. ಹ್ಮ್. ಹ್ಮ್. ಒಳಗ್ ಬನ್ನಿ.
ಹ್ಞೂ
ಹ್ಮ್. ಏನಂದ್ರೆ, ನೀವು ಫ್ರೆಶ್ ಅಪ್ ಆಗ್ ಬನ್ನಿ, ನಾನ್ ಅಷ್ಟ್ರಲ್ಲೇ ಟಿಫನ್ ರೆಡಿ ಮಾಡ್ತೀನಿ.
ಸರಿ ಮೇಡಮ್, ಇವತ್ತು ಏನು ಟಿಫನ್ ಮಾಡೋಣ ಅಂತಿದ್ದೀರಾ?
ನಿಮಿಗ್ ದೋಸೆ ಓಕೆನಾ?
ದೋಸೆನಾ?
ಹ್ಮ್.
ಹಾಗಾದರೆ ನನಗೆ ಆನಿಯನ್ ದೋಸೆ ಹಾಕ್ಕೊಂಡು ತೊಗೊಂಬರ್ತೀಯಾ?
ಆಯ್ತು ರೀ.
ಹ್ಞೂ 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 ಸರಿ, ನಾನು ಹೋಗಿ ನಿದ್ದೆ ಮಾಡ್ತೀನಿ. ಮಧ್ಯಾಹ್ನ ಲಂಚ್ನ ರೆಡಿ ಮಾಡಿಬಿಟ್ಟು ನನ್ನ ಒಂದು ಮೂರು ಗಂಟೆಗೆಲ್ಲ ಕರೆಕ್ಟಾಗಿ ಎಬ್ಬರಿಸ್ಬಿಡು, ಸರಿನಾ?
ಹ್ಮ್. ಹ್ಮ್.
ಹ್ಞೂ ಹ್ಞೂ ಅಮ್ಮ.
ಆಯ್ತು ರೀ. ಇವತ್ ಲಂಚ್ ಏನ್ ಮಾಡೋದು? ಡೈಲಿ ಏನ್ ಅಡ್ಗೆ ಮಾಡೋದು ಅಂತ ಯೋಚ್ನೆ ಮಾಡಿ ತಲೆ ಚಿಟ್ಟಿಡ್ದೋಗತ್ತೆ. ನಾನ್ ದಿನ ದಿನ ಎಷ್ಟು ನೋಡಿ ನೋಡಿ ಟೇಸ್ಟಾಗಿ ಅಡ್ಗೆ ಮಾಡಿದ್ರೂ ಸಹ ಅವ್ರು ತಿಂದ್ಬಿಟ್ಟು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಏನಾದ್ರೂ ಕೊಂಕ್ ಹೇಳೇ ಹೇಳ್ತಾರೆ. ಇವತ್ತು ಕೊಂಕ್ ಹೇಳ್ದೇ ಇರೋ ಥರ ಸ್ಪೆಷಲ್ಲಾಗ್ ಅವ್ರಿಗೇನಾದ್ರೂ ಮಾಡಿ ಹಾಕಣ.
ಏನೂಂದ್ರೆ?
ಹ್ಞೂ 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 ಏನೇ?
ಏನೂಂದ್ರೆ? ಏನೂಂದ್ರೆ, ಎದ್ದೇಳ್ರಿ! ಟೈಮ್ ಮೂರಾಯ್ತ್ರೀ!
ಆ, ಆ.
ಎಷ್ಟೊತ್ರೀ ಮಲ್ಕೊತೀರ ನೀವು? ಲಂಚ್ ರೆಡಿ ಆಯ್ತು, ಬಿಸಿಯಾಗಿರುವಾಗ್ಲೇ ತಿಂದ್ಬಿಡಿ.
ಸರಿ, ಎಲ್ಲನೂ ಎತ್ತಿಡು, ನಾನು ಬರ್ತೀನಿ, ಓಕೆನಾ? ಸರಿ, ನೀನು ತಿಂದಾ?
ಇಲ್ಲ ರೀ, ನೀವ್ ಮೊದ್ಲು ತಿನ್ನಿ, ನಾನ್ ಆಮೇಲ್ ತಿಂದ್ಕೊತೀನಿ.
ಅಯ್ಯೋ, ಮೂರು ಗಂಟೆ ತನಕ ನೀನು ಯಾಕೆ ವೆಯ್ಟ್ ಮಾಡಬೇಕು? ಮುಂಚೆನೇ ನೀನು ತಿನ್ಬೋದಾಯ್ತಲ್ವಾ? ಸರಿ, ನೀನು ಹೋಗು, ನಾನು ಬರ್ತೀನಿ.
ಆಯ್ತು ರೀ.
ಅಮ್ಮ.
ಏನೂಂದ್ರೆ, ಬರ್ತೀರಾ ಇಲ್ವಾ?
ಇರಮ್ಮ, ಬರ್ತಾ ಇದ್ದೀನಿ. ನೀನು ಕೂಡ ನನ್ನ ಜೊತೆನೇ ತಿನ್ಬೋದಲ್ವಾ?
ಇಲ್ಲ ರೀ, ನೀವ್ ಮೊದ್ಲು ತಿನ್ನಿ. ನೀವ್ ತಿಂದಾದ್ಮೇಲೆ ನಾನ್ ತಿನ್ಕೋತೀನಿ. ದಿನಾ ನೀವ್ ತಿಂದಾದ್ಮೇಲೇ ಅಲ್ವಾ ನಾನ್ ತಿನ್ನೋದು?
ಹ್ಞೂ, ನಿನ್ನಿಷ್ಟ.
ಹ್ಮ್.
ಸರಿ, ನಾನು ಹೋಗಿ ನಿದ್ದೆ ಮಾಡ್ತೀನಿ.
ಹ್ಮ್.
ನನ್ನ ಮರಿದಿರ ಏಳು ಗಂಟೆಗೆ ಎಬ್ಬಿಸ್ಬಿಡು, ಆವಾಗಲೇ ಕರೆಕ್ಟಾಗಿ ಆಫೀಸ್ಗೆ ಹೋಗೋಕ್ಕಾಗೋದು, ಸರಿನಾ?
ಆಂ ಆಯ್ತು ರೀ. ಏನೂಂದ್ರೆ, ನಿಮ್ ಮ್ಯಾನೇಜರ್ ಹತ್ರ ನೈಟ್ ಶಿಫ್ಟಿಗ್ ಬದ್ಲಿಗೆ ಡೇ ಶಿಫ್ಟ್ ಕೇಳ್ಲಿಕ್ಕೇಳಿದ್ನಲ್ಲ, ಕೇಳುದ್ರಾ?
ಕೇಳಿದೆ ಕಣೆ, ಇವಾಗ ಸದ್ಯಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬಿಟ್ರು.
ಹೌದಾ? ಸರಿ, ನೀವ್ ಹೋಗ್ ಮಲ್ಕೊಳಿ.
ಹ್ಞೂ.
ಹ್ಮ್, ಎಲ್ಲ ನನ್ ಹಣೆಬರಹ.
ಹ್ಞೂ, ಎಲ್ಲಿ ಆಳೆ ಕಾಣ್ತಾ ಇಲ್ಲ. ಹ್ಞೂ, Hi madam.
ಹ್ಮ್.
Hi madam.
ಇವ್ನೇನು ಒಳಗ್ ಬರ್ಬೋದಾ ಬೇಡ್ವಾ ಅಂತ ಪರ್ಮಿಷನ್ ಕೇಳ್ದೆ ಇವ್ನ್ ಪಾಡಿಗ್ ಒಳಗ್ ಬರ್ತಾ ಇದಾನೆ. ಸ್ವಲ್ಪ ಕೂಡ ಡೀಸೆನ್ಸಿನೇ ಇಲ್ಲ. ಹಾಂ?
ಏನು ಮೇಡಮ್, ಮನೇಲಿ ಯಾರೂ ಇಲ್ವಾ? ಮನೆ ಸೈಲೆಂಟಾಗಿದೆ, ಸಾರಲ್ಲಿ ಹೊರಗಡೆ ಹೋಗಿದ್ದಾರಾ?
ಸಾರ್ ಎಲ್ಲೂ ಹೊರಗೋಗಿಲ್ಲ. ಅವ್ರಿವಾಗ ಮನೆನಲ್ಲೇ ಇದಾರೆ.
ಹಾಗಾ?
ಹ್ಮ್.
ಎಲ್ಲಿ ಕಾಣ್ತಾನೇ ಇಲ್ಲ. ಹ್ಞೂ,
ಅವ್ರು ನೈಟ್ ಡ್ಯೂಟಿ ಮಾಡ್ಬಿಟ್ಟು ಟಯರ್ಡ್ ಆಗಿ ಬೆಡ್ರೂಮಲ್ಲ್ ಮಲ್ಕೊಂಡಿದಾರೆ. ಯಾಕೆ, ಅವ್ರತ್ರ ಏನಾದ್ರೂ ಮಾತಾಡ್ಬೇಕಾ?
ಅಯ್ಯೋ, ಸುಮ್ಮನೆ ಕೇಳಿದ್ನೆ. ಹೇಳ್ಬೇಕಂದ್ರೆ ನನ್ನ ಗಂಡ್ಮಕ್ಳಂದ್ರೇ ಅಲರ್ಜಿ.
ಹೌದಾ?
ಹ್ಞೂ.
Okay okay. ಏನ್ ಸಡನ್ನಾಗ್ ಬಂದಿದೀರ?
ಏನಿಲ್ಲ ಮೇಡಮ್, ನನಗೆ ರೂಮಲ್ಲಿರೋದು ಬೋರ್ ಆಗ್ತಾಯಿತ್ತು, ಅದಕ್ಕೆ ಇಲ್ಲಿ ಬಂದೆ.
ಹೌದು, ಇವತ್ ನಿಮಿಗ್ ಆಫೀಸ್ ಇಲ್ವಾ?
ಇಲ್ಲ ರೀ, ವಾರಕ್ಕೆ ಐದು ದಿನ ಮಾತ್ರ ಆಫೀಸ್ ಇರುತ್ತೆ. ಅದರಲ್ಲಿ ಎರಡು ದಿನ ಮಾತ್ರ ಆಫೀಸ್ಗೆ ಹೋಗ್ತೀನಿ. ಮೂರು ದಿನ ನೆಮ್ಮದಿಯಿಂದ ವರ್ಕ್ ಫ್ರಮ್ ಹೋಮೇ.
ಹೌದಾ? ಮತ್ತಿನ್ನೇನು, ಜಾಲಿನೇ! ಮನೇಲೇ ಕೂಳುಸ್ಕೊಂಡು ಚೆನ್ನಾಗ್ ಸಂಬ್ಳ ಕೊಡ್ತಾರೆ ಅಂತ ಕಾಣತ್ತೆ.
ಆ ಥರ ಇಲ್ಲ ಮೇಡಮ್, ಸ್ಯಾಲ್ರಿಗೆ ತಕ್ಕಾಗೆ ಕೆಲಸನೂ ಜಾಸ್ತಿ ಮಾಡಿಸ್ಕೊತಾರೆ ಮೇಡಮ್. ಸರ್ನ ನೋಡೋಕ್ಕಾಗಲ್ವಾ?
ನೀವು ನನ್ ಯಜಮಾನ್ರನ್ನ ನೋಡ್ಬೇಕಂದ್ಕೊಂಡ್ರೆ ಸಾಯಂಕಾಲ ಆರ್ಗಂಟೆ ಮೇಲೆ ಸ್ವಲ್ಪ ಫ್ರೀಯಾಗಿರ್ತಾರೆ.
ಹ್ಞೂ ಹ್ಞೂ.
ಆಗ್ಲೇ ಅವ್ರೆದ್ದು ನೈಟ್ ಡ್ಯೂಟಿಗ್ ಹೋಗಕ್ ರೆಡಿ ಆಗ್ತಾ ಇರ್ತಾರೆ. ಇಲ್ಲಾಂದ್ರೆ ಬೆಳಗ್ಗೆ ಆರ್ಗಂಟೆ ಇಲ್ಲಾಂದ್ರೆ ಏಳ್ಗಂಟೆಗ್ ಬಂದ್ರೆ ಅವ್ರನ್ನ ನೋಡಿ ಮಾತಾಡ್ಬೋದು.
ಓಹೋ ಹಾಗಾ, Okay okay.
ಹ್ಮ್.
ಏನ್ರಿ, ನನಗೊಂದು ಚಿಕ್ಕ ಡೌಟು, ನೀವು ನನ್ನ ತಪ್ಪಾಗಿ ತಿಳ್ಕೊಂಡಿಲ್ಲ ಅಂದರೆ ಆ ವಿಷಯನ ಕೇಳ್ಬೋದಾ?
ಏನ್ ಡೌಟ್ರೀ? ಸರಿ, ಏನಂತ ಹೇಳಿ.
ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದು, ಸರಿನಾ?
ನಾನೇನ್ ಕೋಪಿಸ್ಕೊಳಲ್ಲ, ನೀವೇನಂತ ಕೇಳಿ.
ಅದು ನಿಮ್ಮಿಬ್ಬರಿಗೆ ಮಕ್ಕಳಿಲ್ವಾ?
ಯಾಕ್ ಕೇಳ್ತಾ ಇದೀರ? ಆ ವಿಷ್ಯ ಎಲ್ಲ ನಿಮ್ಗೇನುಕ್ಕೆ?
ಅದೇನಿಲ್ಲ, ಈ ಮನೆಯಲ್ಲಿ ಮಕ್ಕಳಿರೋ ಥರ ಕಾಣ್ತಾ ಇಲ್ವೇ, ಅದಕ್ಕೆ ಕೇಳಬೇಕನ್ಸಿತು.
ಹ್ಮ್, ನಮಿಗಿನ್ನೂ ಮಕ್ಳೆಲ್ಲ ಆಗಿಲ್ಲ.
ಯಾಕೆ, ಏನಾಯ್ತ್ರಿ? ಟ್ರೈ ಮಾಡಲಿಲ್ವಾ?
ಟ್ರೈ ಮಾಡ್ತಾನೇ ಇದೀವಿ, ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸೆಟ್ಟಾಗ್ತಾ ಇಲ್ಲ. ಪ್ರಾಬ್ಲಮೆಲ್ಲ ಸಾಲ್ವ್ ಆದ್ಮೇಲೆ ಪ್ಲಾನ್ ಮಾಡಣ ಅಂತ ಇದೀವಿ.
ಹ್ಞೂ, ಓಕೆ ಓಕೆ.
ಏನು ಏನೋ ಜೋರಾಗ್ ಯೋಚ್ನೆ ಮಾಡೋ ಥರ ಇದೆ?
ಅದು ಬೇರೇನಿಲ್ಲ ಮೇಡಮ್, ಅವರು ನೈಟ್ ಡ್ಯೂಟಿಗೆ ಹೋಗ್ತಾ ಇದ್ದಾರಲ್ವಾ, ಮನೆಗೆ ಬಂದ ತಕ್ಷಣ ಮಲ್ಕೊಂಡ್ಬಿಡ್ತಾರೆ. ಹೀಗಾದರೆ ಮಕ್ಕಳೇ ಹುಡ್ತಾರಂತಾನೇ ಯೋಚನೆ ಮಾಡ್ತಾ ಇದ್ದೀನಿ.
ಸರಿ ಸರಿ, ಮಕ್ಳು ವಿಷ್ಯದ್ ಬಗ್ಗೆ ನಾವಿಬ್ರೂ ಯೋಚ್ನೆ ಮಾಡ್ಕೊತೀವಿ, ಅದ್ರ್ ಬಗ್ಗೆ ನಿಮ್ಗೆ ಚಿಂತೆ ಬೇಕಿಲ್ಲ, ಓಕೆ?
ಓಕೆ ಓಕೆ ಮೇಡಮ್, ನೀವು ಕೋಪ ಮಾಡ್ಕೋಬೇಡಿ.
ಓಕೆ ಓಕೆ, ನೀವ್ ಹೊರ್ಡಿ, ನನಗ್ ಕೆಲ್ಸ ಇದೆ. ಅವ್ರಿವಾಗ್ ಎದ್ಬಿಡ್ತಾರೆ, ನನಗ್ ಟಿಫಿನ್ ರೆಡಿ ಮಾಡ್ಬೇಕು.
ಹ್ಞೂ ಸರಿ ಮೇಡಮ್, ನಾನು ಹೊರಡ್ತೀನಿ. Hello madam.
ಹ್ಮ್.
Madam,
ಆ, ಏನ್ ಬೇಕ್ರೀ?
ಏನು ಮೇಡಮ್, ಏನು ಮಾಡ್ತಾ ಇದ್ದೀರಾ? ಏನು ಮೇಡಮ್, ನನ್ನ ಮೇಲಿರೋ ಕೋಪ ಇನ್ನೂ ಹೋಗಿಲ್ವಾ? ನಿಮ್ಮ ಮನೆಗೆ ಬಂದಿದ್ದೀನಿ, ಹೊರಗೆ ನಿಂತ್ಕೊಂಡೇ ಮಾತಾಡಿಸ್ತಾ ಇದ್ದೀರಾ ನೀವು? ನನ್ನ ಒಳಗೆ ಬಾ ಅಂತ ಕರೆಯಲ್ವಾ ನೀವು?
ಹ್ಮ್, ನೀವ್ ಯಾವಾಗ್ಲೂ ನಮ್ಮತ್ರ ಏನ್ ಕೇಳ್ಕೊಂಡಾ ಒಳಗ್ ಬರ್ತೀರ? ಬಾಗಿಲ್ ತೆಗ್ದಿದ್ರೆ ಸಾಕು ಹಂಗೇ ಒಳಗ್ ಬಂದ್ಬಿಡ್ತೀರ. ಇವಾಗೇನ್ ಪರ್ಮಿಷನ್ ಕೇಳ್ತಾ ಇದೀರ? ಒಳಗ್ ಬನ್ನಿ.
ಸಾರು ಒಳಗಡೆ ಮಲ್ಕೊಂಡಿದ್ದಾರಾ ಮೇಡಮ್?
ಇಲ್ಲ, ಅವ್ರಿನ್ನೂ ಬಂದಿಲ್ಲ.
ಏನು ಮೇಡಮ್ ಹೇಳ್ತಾ ಇದ್ದೀರಾ, ಇನ್ನೂ ಬಂದಿಲ್ವಾ? ನೈಟ್ ಡ್ಯೂಟಿಗೆ ಹೋದರೆ ಇಷ್ಟೊತ್ತಿಗೆ ಬರಬೇಕಲ್ವಾ?
ಆ ಬಂದಿರ್ಬೇಕಾದ್ರೆ ನನ್ ಹಸ್ಬೆಂಡಿಗ್ ಶಿಫ್ಟ್ ಮಾಡ್ಸೋರು ಮೈ ಹುಷಾರಿಲ್ಲ ಅಂತ ಬಂದಿಲ್ಲ. ಅವ್ರಿಗ್ ಬದ್ಲಾಗಿ ನನ್ ಗಂಡ ಇವತ್ತು ಕೆಲ್ಸ ಮಾಡ್ತಾ ಇದಾರೆ. ಹಾಗೇ ಇವತ್ ನೈಟ್ ಡ್ಯೂಟಿನೂ ಕಂಟಿನ್ಯೂ ಮಾಡ್ಬಿಟ್ಟು ನಾಳೆ ಬೆಳಗ್ಗೆನೇ ಬರ್ತಾರೆ.
ಹೋ ಹಾಗಾ?
ಹ್ಮ್.
ನಿಮ್ಮನ್ನ ನೋಡಕ್ಕೆ ಬಂದಿದ್ದೀನಿ, ಕುಡಿಯೋಕೆ ಏನಾದರೂ ತಂಪಾಗಿ ಕೊಟ್ಟರೆ ಈ ಬಿಸಿಲಿಗೆ ಸ್ವಲ್ಪ ಚೆನ್ನಾಗಿರುತ್ತೆ.
ಆಯ್ತು ರೀ, ನೀವು ಹೋಗ್ ಕೂತ್ಕೊಳ್ಳಿ, ನಾನ್ ಹೋಗ್ ಜ್ಯೂಸ್ ತಗೊಂಬರ್ತೀನಿ.
ಹ್ಞೂ
ಹ್ಮ್.
ಮೇಡಮ್, ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಹ್ಮ್? ಏನಂತ ಹೇಳಿ.
ನಿಮ್ಮ ಮನೆಯವರು ರಾತ್ರಿಯೆಲ್ಲ ಕೆಲಸ ಮಾಡಿಬಿಟ್ಟು ಬಂದು ಹಗಲಲ್ಲೆಲ್ಲ ಮಲ್ಕೊತಾರಲ್ವಾ? ನಿಮ್ಮ ಮನೆಯವರಿಂದ ನಿಮಗೆ ಯಾವುದೇ ರೀತಿ ಸಂತೋಷ ಸಿಗ್ತಾ ಇಲ್ಲ ಅಂತ ನಿಮ್ಮನ್ನು ನೋಡಿದಾಗೆಲ್ಲ ಅನಿಸುತ್ತೆ. ಅದಕ್ಕೆ ನಿಮಗೊಂದು ಐಡಿಯಾ ಕೊಡೋಣ ಅಂತ ಇದ್ದೀನಿ.
ಏನ್ ಐಡಿಯಾ? ಏನಂತ ಹೇಳಿ.
ನಿಮ್ಮ ಗಂಡನಿಂದ ಸಿಗದೇ ಇರೋ ಎಲ್ಲ ಸಂತೋಷನೂ ನಾನು ನಿಮಗೆ ಕೊಡ್ಬೇಕಂತ ಇದ್ದೀನಿ. ನಿಮಗೆ ಓಕೆ ಅಂದರೆ ಹೇಳಿ.
ಹಲೋ, ಏನ್ರೀ ಮಾತಾಡ್ತಾ ಇದೀರ ನೀವು? ನೀವ್ ಈ ಥರ ಮಾತಾಡ್ತೀರಂತ ಚೂರೂ ಅಂದ್ಕೊಂಡಿಲ್ಲ ನಾನು. ನೋಡಕ್ಕೆ ನನ್ಕಿಂತ ಚಿಕ್ ಹುಡುಗನ್ ಥರ ಇದೀರ. ನೀವ್ ಈ ಥರ ಎಲ್ಲ ನನ್ಹತ್ರ ಮಾತಾಡ್ಬೋದಾ? ದಯ್ವಿಟ್ಟು ಇಲ್ಲಿಂದ ಮೊದ್ಲು ನೀವ್ ಆಚೆ ಹೋಗಿ.
ಹಲೋ, ಕೂಲ್ ಕೂಲ್, ಯಾಕ್ರಿ ಇಷ್ಟು ಕೋಪ ಮಾಡ್ಕೊಂತೀರಾ ನೀವು?
ಹ್ಮ್.
ಏನೋ ಕೇಳ್ಬೇಕನ್ಸುತ್ತು ಅದಕ್ಕೆ ಕೇಳಿದ್ನೆ, ಅದಕ್ಕೆ ಯಾಕೆ ಇಷ್ಟು ಕೂಗ್ತೀರಾ? ನಿಮಗೆ ಒಪ್ಪಿಗೆ ಅಂದರೆ ಓಕೆ ಅಂತ ಹೇಳಿ, ಇಲ್ಲಾಂದರೆ ಬೇಡ ಅಂತ ಹೇಳಿ, ಅಷ್ಟೇ ತಾನೇ?
ಏನ್ರೀ ನೀವ್ ಏನ್ ನನ್ಹತ್ರ ಕೇಳಿದ್ರೀಂತ ನಿಮ್ಗ್ ಅರ್ಥ ಆಯ್ತಾ ಇಲ್ವಾ? ನೀವ್ ನನ್ಹತ್ರ ಮಾತಾಡಿದ್ ಮಾತಿಗೆ ನಾನ್ ಟೆನ್ಷನ್ ಆಗ್ದೇ ಕೂಲಾಗ್ ಮಾತಾಡ್ಬೇಕಂತೀರಾ?
ಸರಿ ಮೇಡಮ್, ಅದನ್ನು ಮರ್ತ್ಬಿಡಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಸಂತೋಷವಾಗಿರ್ಬೋದಂತ ಕೇಳಿದ್ನೆ ಅಷ್ಟೇನೆ. ನಿಮಗಿದರಲ್ಲಿ ಇಂಟ್ರೆಸ್ಟ್ ಇಲ್ವಲ್ಲ, ಸರಿ ನಾ ಹೊರಡ್ತೀನಿ. ಛೇ, ಅವಳ ಹತ್ರ ನಾನು ಎಷ್ಟು ಜೆಂಟ್ಲಾಗಿ ನಡ್ಕೊಂಡೆ, ಆದರೆ ಅವಳು ನನ್ನ ಜೊತೆ ಎಷ್ಟು ಸೊಕ್ಕಿನಿಂದ ಮಾತಾಡಿದ್ಲು. ಆದರೆ ಅವಳ ಹತ್ರ ಏನೋ ಒಂದಿದೆ, ಅವಳನ್ನ ಹೇಗಾದರೂ ನಾನು ಅನುಭವಿಸ್ಲೇಬೇಕು. ಏನು ಮಾಡಿದರೆ ಇವಳು ನಮ್ಮ ದಾರಿಗೆ ಬರ್ತಾಳೆ? ಒಂದು ಐಡಿಯಾನೂ ಬರ್ತಾ ಇಲ್ವೇ?
ತಿರ್ಗಾ ಯಾಕ್ ಬಂದ್ಯಾ ನೀನು?
ನನ್ನ ಮೇಲೆ ಇರೋ ಕೋಪ ಹೋಯ್ತಾ ಮೇಡಮ್?
ಬ್ಯಾಡ್ದಿರೋದೆಲ್ಲ ಮಾತಾಡ್ಬಾರ್ದು, ಮೊದ್ಲು ಏನ್ ವಿಷ್ಯ ಅಂತ ಹೇಳು.
ಸಾರಿ ಮೇಡಮ್, ನಿಮ್ಮ ಹತ್ರ ಆ ರೀತಿ ಮಾತಾಡೋದಕ್ಕೆ ನನ್ನ ಕ್ಷಮಿಸ್ಬಿಡಿ. ನಾನು ಈ ಪ್ರಸಾದನ ಕೊಡೋಕ್ಕೆ ಇವಾಗ ನಾನಿಲ್ಲಿ ಬಂದೆ, ತಗೊಳ್ಳಿ.
ಇಲ್ಲ ರೀ, ನಿಮ್ ನಡವಳಿಕೆ ಯಾವ್ದೂ ಚೂರೂ ಸರಿಯಿಲ್ಲ. ನೀವ್ ಮೊದ್ಲು ಹೊರ್ಡಿ.
ನೋಡಿ ಮೇಡಮ್, ನನ್ನ ಮೇಲಿರೋ ಕೋಪನ ಇದ್ರ ಮೇಲೆ ತೋರಿಸ್ಬೇಡಿ. ಇದು ತುಂಬ ಶಕ್ತಿ ಇರುವಂಥ ದೇವಸ್ಥಾನದಿಂದ ಬಂದ ಪ್ರಸಾದ ಮೇಡಮ್. ಈ ಪ್ರಸಾದನ ಗೊತ್ತಿರೋರು ಕೊಟ್ಟರೆ ಪುಣ್ಯ ಸಿಗುತ್ತೆ ಮೇಡಮ್. ಅದಕ್ಕೋಸ್ಕರನೇ ಇದನ್ನು ಕೊಡಕ್ಕೆ ಬಂದಿದ್ದೆ.
ಹ್ಮ್.
ಮೇಡಮ್
ಹ್ಮ್.
ಮೇಡಮ್ ಅದು ಸ್ವಲ್ಪ ತಾನೇ ಇದೆ, ಇಲ್ಲೇ ತಿನ್ಬೋದಲ್ವಾ? ಎರಡು ಸ್ಪೂನೇ ಬರುತ್ತೆ, ಟಕ್ಕಂತ ತಿಂದ್ಕೊಟ್ರೆ ನಾ ಬೌಲ್ ತಗೊಂಡು ಹೋಗ್ಬಿಡ್ತೀನಿ.
ಇಲ್ನೋಡಿ, ನಾನ್ ಇದನ್ನ ಬೇರೆ ಬೌಲಿಗ್ ಹಾಕ್ಕೊಡ್ತೀನಿ. ಅದನ್ ತಗೊಂಡು ನೀವಿಲ್ಲಿಂದ ಹೊರಡಿ.
ಮೇಡಮ್, ಈ ಪ್ರಸಾದನ ನೀವು ನನ್ನ ಕಣ್ಮುಂದೆ ತಿಂದರೆ ಸ್ವಲ್ಪ ನೆಮ್ಮದಿ ಇರುತ್ತೆ ನನಗೆ.
ಆಯ್ತು ರೀ, ಇವಾಗೇನು ಈ ಪ್ರಸಾದನ ನಾನ್ ಈಗ್ಲೇ ತಿಂದು ಈ ಬೌಲನ್ನ ಕೊಡ್ಬೇಕು ಅಷ್ಟೇ ತಾನೇ?
ಹ್ಞೂ
ಹ್ಮ್.
ಮೇಡಮ್, ಏನಾಯಿತು ಮೇಡಮ್? ನಾನು ಇಂಡೈರೆಕ್ಟಾಗಿ ಇದ್ರ ಬಗ್ಗೆ ಎಷ್ಟೊಂದು ಸಾರಿ ಕೇಳಿ ನೋಡಿದ್ದೀನಿ, ಆದರೆ ನೀನು ಒಪ್ಕೊಳೋ ಥರ ಕಾಣ್ತಾನೇ ಇಲ್ಲ. ಇವತ್ತು ನಾನು ನಿನ್ನ ಪೂರ್ತಿಯಾಗಿ ಅನುಭವಿಸ್ತೀನಿ, ಯಾರು ತಡೀತಾರಂತ ನೋಡ್ತೀನಿ.
ಏನಿವಳು ಬಾಕಲ್ ತೆಗೆದಿಟ್ಬಿಟ್ಟು ಒಳಗೆ ಏನು ಮಾಡ್ತಾ ಇದ್ದಾಳೆ? ಹಾಂ, ಏಯ್, ಯಾರ ನೀನು? ಏನೋ ಮಾಡ್ತಾ ಇದ್ಯಾ? ಏಯ್ ನನ್ನ ಮಗನೇ, ಲೇ ಏಯ್ ಲತಾ, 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 ಅಯ್ಯೋ ಲತಾ, ಏನಾಯ್ತಮ್ಮ?
ಸಾರಿ ಸರ್, ಸಾರಿ ಸರ್, ನಾನು ಬಿಟ್ಬಿಡಿ ಸರ್.
ಲತಾ, ಎದೋಳಮ್ಮ, ನಿಧಾನವಾಗಿ. ಏನಾಯ್ತಮ್ಮ? ಯಾರವನು?
ನಮ್ಮನೆ ಮೇಲ್ಗಡೆ ಬಾಡ್ಗೆಗ್ ಬಂದಿದಾನಂತ ಹೇಳುದ್ನಲ, ಆ ಹುಡ್ಗ ಪ್ರಸಾದದಲ್ಲೇನೋ ಮಿಕ್ಸ್ ಮಾಡಿ ಕೊಟ್ಬಿಟ್ಟ ರೀ.
ಹಾ,
ತಿಂದ್ಮೇಲೆ ನನಗ್ ತಲೆ ತಿರುಗ್ಬಿಡ್ತು ರೀ. ಒಳ್ಳೆ ಕಾಲ ನೀವು ದೇವ್ರ್ ಥರ ಬಂದ್ ಕಾಪಾಡ್ಬಿಟ್ರಿ. ಇಲ್ಲಾಂದ್ರೆ ಅವ್ನ್ ನನ್ನ.
ರಾಸ್ಕಲ್, ಅವನ್ನ ಎಷ್ಟು ಧೈರ್ಯ ಅವನಿಗೆ. ಅವನಿಗೆ ಇವತ್ತೊಂದು ದಾರಿ ತೋರಿಸ್ತೀನಿ. ಇವಾಗಲೇ ಅವನ್ನ ಪೊಲೀಸಲ್ಲಿ ಹಿಡ್ಕೊಡೋಣ ಬಾ. ನೀನ್ ಯಾಕೆ ಹೇಳ್ತಿದ್ಯಾ? ತಪ್ಪು ಮಾಡಿದ್ದು ಅವನು, ಅವನ್ನ ಇವತ್ತು ಸುಮ್ಮನೆ ಬಿಡಬಾರ್ದು. ಬಾ.